ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕು ದಬ್ಬಾಳಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಕೂಡಲೇ ಬಿಡುಗಡೆ ಮಾಡಲೇಬೇಕು. ಸಿ ಟಿ ರವಿ ಅಣ್ಣನವರನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು.
ಬೇಕು, ಬೇಕೇ ಬೇಕು. नहीं चलेगा, नहीं चलेगा, नहीं चलेगा, नहीं चलेगा। ದುರಹಂಕಾರಿ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಂದ್ ಕರೋ, ಬಂದ್ ಕರೋ, ದಾದಾಗಿರಿ ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ ಸರ್ಕಾರಕ್ಕೆ. ಗುಂಡಾಗಿರಿ ಮಾಡುತ್ತಿರುವ ರಾಜ್ಯ
ದಬ್ಬಾಳಿಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಅಹಂಕಾರಿ ಸಿದ್ದರಾಮಯ್ಯನಿಗೆ ಬೇಕು. ಸಿ ಟಿ ರವಿ ಅಣ್ಣನವರನ್ನು ಕೂಡಲೇ ಬಿಡುಗಡೆ ಮಾಡಲೇಬೇಕು. ಸರ್ಕಾರಕ್ಕೆ, ದಬ್ಬಾಳಿಕೆ ಮಾಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಸನ್ಮಾನ್ಯ ನಮ್ಮ ಪಕ್ಷದ ಮುಖಂಡರಂತ ಸಿ ಟಿ ರವಿ ಅವ್ರನ್ನ ಬಂಧಿಸಿರೋದು ಖಂಡನೀಯ ಅಂತ ಹೇಳಿ ನಾವಿವತ್ತು ಭಾರತೀಯ ಜನತಾ ಪಕ್ಷ ರಾಯಚೂರು ಜಿಲ್ಲಾ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದು ಸಾರಾ ಸಗಟು ಸುಳ್ಳು. ಏಕೆಂದ್ರೆ ಈಗಾಗಲೇ ಸನ್ಮಾನ್ಯ ಸಭಾಪತಿಗಳಾದಂಥ ಹೊರಟ್ಟಿ ಸಾಹೇಬರು ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಸಿ ಟಿ ರವಿ ಅವರು ಯಾವುದೇ ಪದ ಬಳಕೆ ಅಂತಹ ಪದ ಬಳಕೆ ಮಾಡಿಲ್ಲ ಅಂತೇಳಿ ಹೇಳಿಕೆ ಕೊಟ್ಟ ಮೇಲೆ ಸಹಿತ ಕಾಂಗ್ರೆಸ್ನ ಮಂತ್ರಿ ಹೆಬ್ಬಾಳ್ಕರ್ ಅವರ ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಕುಮ್ಮಕ್ಕಿನ ಮೇರೆಗೆ ಇವತ್ತು ಪೊಲೀಸರು ಕೇಸ್ ದರ್ಜೆ ಮಾಡಿಕೊಂಡು ಇವತ್ತು ರಾತ್ರಿ ಎಲ್ಲ ಸಿ ಟಿ ರವಿ ಅವ್ರನ್ನ ತಿರುಗಾಡಿಸಿ ಬೆಳಗ್ಗೆ ತನಕ ತಿರುಗಾಡಿಸಿ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿರೋದು ಖಂಡನೀಯ. ಇದು ಎಲ್ಲೋ ಒಂದು ಕಡೆ ನಾವು ಪೊಲೀಸರನ್ನಿಟ್ಟು ಆಳ್ತೀವಿ, ನಾವು ದಬ್ಬಾಳಿಕೆ ಮಾಡ್ತೀವಿ, ನಾವು ಸರ್ವಾಧಿಕಾರ ಧೋರಣೆ ಮಾಡ್ತೀವಿ, ಅದರಿಂದ ನಾವು ಆಳ್ತೀವಿ, ನಾವು ವಿರೋಧ ಪಕ್ಷದವ್ರನ್ನ ಹತ್ತಿಕ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು. ನಮ್ಮ ಇವತ್ತು ಬಿಜೆಪಿ ಸದಸ್ಯತ್ವ ಸಂಖ್ಯೆನೇ ಒಂದು ಕೋಟಿ ದಾಟಿದೆ. ಇವತ್ತು ಪ್ರತಿಯೊಂದು ಕಾರ್ಯಕರ್ತರು ಇವತ್ತು ಎದ್ದು ಕುಂತು ನಿಮಗೆ ಯಾವ ರೀತಿ ಚಾಟಿ ಬೀಸ್ಬೇಕೋ ಅದನ್ನು ತೀರ್ಮಾನ ಮಾಡ್ತಾರೆ. ನೀವು ಇದೇ ರೀತಿ ನೀವು ಆಡಳಿತ ನಡೆಸ್ಕೊಂಡು ಹೋದ್ರೆ ಅಂತ ಹೇಳಿಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ.
ಅಲ್ಲ, ಮಂಡ್ಯ ಹೇಳ್ತಾರೆ ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರ, ಅಲ್ಲಿ ಸಿ ಟಿ ರವಿ ಬದುಕುಳಿದಿದ್ದ ಹೆಚ್ಚು ಅನ್ನೋ ರೀತಿಯಲ್ಲಿ ಹೇಳಿಕೆ.
ಅಯ್ಯೋ, ಬದುಕೋದು ಹುಟ್ಟೋದು ಯಾರ ಕೈಯಲ್ಲಿಲ್ಲ ಸ್ವಾಮಿ, ಎಲ್ಲ ಮೇಲೆ ಭಗವಂತನ ಕೈಯಲ್ಲಿದೆ. ಈ ರೀತಿ ಎದುರಿಸಿ ಬೆದರಿಸಿ ಎಲ್ಲ ರಾಜಕಾರಣ ಮಾಡಿದವರು ನೋಡಿದೀವಿ ನಾವು. ತೆಲಂಗಾಣದಲ್ಲಿ ನೋಡಿದೀವಿ, ಆಂಧ್ರದಲ್ಲಿ ನೋಡಿದೀವಿ. ಯಾರು ಏನು ಜನ ಮನಸ್ಸು ಮಾಡಿದ್ರೆ ಬದುಕ್ತೀವಿ, ದೇವ್ರ ಮನಸ್ಸು ಮಾಡಿದ್ರೆ ಬದುಕ್ತೀವಿ. ಯಾರು ಯಾರ ಜೀವ ತೆಗಿಯಕ್ಕಾಗಲ್ಲ, ಯಾರು ಎಷ್ಟು ಜನರ ಜೀವ ತೆಗೆದಿದ್ದಾರೆ ನೋಡಿದ್ವಿ.